K A foodie YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಿಸಿಬೇಳೆ ಭಾತನ್ನು ಮಾಡ್ತಾಯಿದ್ದೀವಿ. ಇಲ್ಲಿ ಇದೆಲ್ಲ ಸಾಮಾನು ತೊಗೊಂಡಿದ್ದೀವಿ ನಾವು. ಏನೆಲ್ಲ ತೊಗೊಂಡಿದ್ದೀವಿ ಅಂತ ಹೇಳ್ತೀನಿ ನೋಡಿ ಒಮ್ಮೆ. ಅಕ್ಕಿ ಒಂದು ಬಟ್ಲು, ಬೇಳೆ ಒಂದು ಬಟ್ಲು, ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬಟಾಣಿ, ಹಸಿ ಬಟಾಣಿ, ಒಣ ಕೊಬ್ಬರಿ, ಒಣ ಕೊಬ್ಬರಿ ತುರಿ, ಹುಣಸೆಹಣ್ಣು, ತುಪ್ಪ ಮತ್ತು ಉಪ್ಪೆಲ್ಲ ನಂತರ ಹಾಕ್ಕೊಳ್ಳೋಣ ಅಡುಗೆ ಮಾಡುವಾಗ. ಇದು ಎಮ್ ಟಿ ಆರ್ ಅವರ bisi bele bath ಪೌಡ್ರ್. ಈಗ ಈ ಪೌಡ್ರನ್ನ ಹಾಕಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಪೌಡ್ರನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಕುಕ್ಕರ್ಗೆ ಈ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಅಕ್ಕಿ ಮತ್ತು ಒಂದು ಬಟ್ಲು ಬೇಳೆ. ಇದನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ತೊಳ್ಕೊಂಡು ಬಿಡೋಣ. ಚಲೋ ಮಾಡು, ಚಲೋ ಮಾಡ್ತೀನಿ. ಈ ಅಕ್ಕಿಯನ್ನು ಈಗ ತೊಳೆದಾಗಿದೆ. ಈಗ ಒಂದು ಕಪ್ ಅಕ್ಕಿಗೆ ಮೂರು ಕಪ್ ನೀರು, ಹಾಗೆ ಒಂದು ಬೇ ಒಂದು ಕಪ್ ಬೇಳೆಗೆ ಮೂರು ಕಪ್, ಟೋಟಲ್ ಆರು ಕಪ್ ನೀರನ್ನು ಹಾಕ್ತಾಯಿದ್ದೇನೆ ನಾನಿಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎರಡು ಕಪ್ ಇದರಿಂದ ಬೇಳೆ ಮತ್ತು ಅಕ್ಕಿ ತಗೊಂಡಿದ್ದೀವಿ. ಇದಕ್ಕೆ ಆರು ಕಪ್ ನೀರನ್ನು ಹಾಕಿದ್ದೀವಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣದ ಪುಡಿ, ಒಂದು ಸ್ಪೂನಷ್ಟು ಎಣ್ಣೆ, ಇಷ್ಟನ್ನು ಹಾಕಿ ಒಂದು ಎರಡು ಬಿಸಿಲಾಗಲಿ ಇದು. ಅಷ್ಟೇ ಅಷ್ಟೇ. ಇದನ್ನು ಸ್ವಲ್ಪ ಕಲಸಿ, ಈ ಥರ ಕಲಸಿ ಒಂದು ಎರಡು ವಿಸಿಲಾಗಲಿ ಇದು. ಅಲ್ಲಿವರೆಗೂ ಈ ಕಡೆ ದೊಡ್ಡ ಕುಕ್ಕರಲ್ಲಿ ನಾವೀಗ ಒಗ್ಗರಣೆ ಎಲ್ಲ ಹಾಕಿ ಮಾಡೋಣ. ಇಲ್ಲಿ ಇದಕ್ಕೇ ನಾವಿಲ್ಲಿ ಶೇಂಗಾ ಬೀಜ ಹಾಕೊಳ್ತಿದ್ದೀನಿ. ಶೇಂಗಾ ಬೀಜ ಇದು ಇದರೊಟ್ಟಿಗೆ ಬೇಯೋದ್ರಿಂದ ಚೆನ್ನಾಗಿರುತ್ತೆ ಅಂತ. ಮತ್ತು ಇದಕ್ಕೆ ಕ್ಯಾರೆಟನ್ನು ಹಾಕೊಳ್ತಿದ್ದೀನಿ, ಬೀನ್ಸ್. ನೀವು ಆಲೂಗಡ್ಡೆ ಬದಲಾಗಿ ನವಿಲುಕೋಸು ಕೂಡ ಯೂಸ್ ಮಾಡ್ಬೋದು. ಈ ಒಂದು ಸ್ಟೆಪ್ಪಲ್ಲೇ ನೀವು ಇದರೊಟ್ಟಿಗೆ ನವಿಲುಕೋಸು ಯೂಸ್ ಮಾಡ್ಕೋಬೋದು. ಎರಡು ವಿಸಿಲ್ ಆಗಲಿ ಇದು. ಅಲ್ಲಿವರೆಗೂ ಈ ಕಡೆ ಒಗ್ಗರಣೆ ಎಲ್ಲ ಹಾಕಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಇಲ್ಲಿ ಒಗ್ಗರಣೆಗೆ ನೋಡಿ ತುಪ್ಪ ಹಾಕೊಳ್ತಿದ್ದೀನಿ ನಾನು. ಇಷ್ಟು ಒಂದು ಎರಡು ಸ್ಪೂನಷ್ಟು ತುಪ್ಪ. ಕರಗಲಿ ಅದು ತುಪ್ಪ. ಇದು ಇಲ್ಲಿ ವಿಸಿಲ್ ಆಗ್ತಾ ಇದೆ. ಇಲ್ಲಿ ಒಂದು ವಿಸಿಲ್ ಆಯಿತು. ಹಾಂ, ಎರಡು ವಿಸಿಲ್ ಆಗಿದೆ ಇದು. ಇದನ್ನು ಬಂದ್ ಮಾಡೋಣ. ಇಲ್ಲಿ ತುಪ್ಪ ಹಾಕಿದ್ದೀನಿ, ತುಪ್ಪ ಕರಗಿದೆ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ತುಪ್ಪ ಎರಡು. ಹ್ಞೂ ಸ್ವಲ್ಪ ಬಿಸಿ ಆಗಲಿ ಅದು. ಈಗ ಸಾಸಿವೆ, ಜೀರಿಗೆ ಹಾಕ್ತಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಎರಡು ಅಥವಾ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ. ಮತ್ತು ಇಲ್ಲಿ ಇಂಗನ್ನು ಹಾಕ್ತಾಯಿದ್ದೀನಿ, ಎಲ್ ಜಿ ನೋಡ್ಬೋದು ಇಲ್ಲಿ ನೀವು, ಎಲ್ ಜಿ ಅವರ ಇಂಗು ಸ್ವಲ್ಪ. ಈಗ ಕರಿಬೇವು, ನೋಡಿ ಚಂದ ಸ್ಮೆಲ್ ಬರ್ತಿದೆ. ಈಗ ನಾವಿಲ್ಲಿ ಈರುಳ್ಳಿಯನ್ನು ಹಾಕ್ತಿದ್ದೀವಿ. ಈರುಳ್ಳಿ ಆಗಿದೆ. ಇಲ್ಲಿ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದೆರಡು ನಿಮಿಷ ಬೆಂದಿದೆ ಈಗ. ಈಗ ಬಟಾಣಿ, ಹಸಿ ಬಟಾಣಿ, ಫ್ರೆಶ್ ಆಗಿರುವಂಥ ಹಸಿ ಬಟಾಣಿ ಇದು. ಇದಿರದೇ ಇದ್ದರೆ ನೀವು ಹಿಂದಿನ ಒಂದು ನಾಲ್ಕು ಗಂಟೆ ಮುಂಚೆ ಒಣ ಬಟಾಣಿಯನ್ನು ನೆನೆಸಿ ಅದನ್ನು, ಇದು ಅಕ್ಕಿ ಏನು ಬೆಂದಿದೆಯಲ್ಲ ಇದರೊಟ್ಟಿಗೆ ಹಾಕ್ಬೋದು.
ಈಗ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಈಗ ಕ್ಯಾಪ್ಸಿಕಮ್ ಹಾಕೋಣ. ಇದು ಆಲೂಗಡ್ಡೆ ಮತ್ತು ಇದು ಕ್ಯಾಪ್ಸಿಕಮ್, ಟೊಮೆಟೊ ಎಲ್ಲ ಬೇಗ ಬೇಯ್ತದಲ್ಲ, ಹಾಗಾಗಿ ನಾನು ಇಲ್ಲಿ ಹಾಕಿದ್ದೀನಿ. ಈಗ ಸ್ವಲ್ಪ ಅರಿಶಿನವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಹಾಕಿ ಇಲ್ಲಿ ಅಕ್ಕಿಗೆ ಹಾಕಿದ್ದೀವಿ, ಇಲ್ಲಿ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ಜಾಸ್ತಿ ಉರಿಯಲ್ಲಿ ಬೇಯಿಸ್ಕೊಳ್ಳೋದು ಬೇಡ, ಇದನ್ನು ಕಮ್ಮಿ ಉರಿಯಲ್ಲಿ ಬೇಯಿಸ್ಕೊಂಡ್ರಾಯ್ತು, ಮಧ್ಯ ಉರಿಯಲ್ಲಿ. ಬೇಯ್ತಾ ಇದೆ, ಇದು ನೋಡ್ಬೋದು ನೀವಿಲ್ಲಿ. ಈಗ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನಷ್ಟು.
ಟೇಸ್ಟ್ ಚೆನ್ನಾಗಿ ಬರೋದಕ್ಕೋಸ್ಕರ ಇದು ಒಣ ಕೊಬ್ಬರಿ ಹಾಕಿದ್ದು. ಒಣ ಕೊಬ್ಬರಿ ಹಾಕಿದರೆ, ಒಣ ಕೊಬ್ಬರಿ ಇಲ್ಲ ಅಂದರೆ ನೀವು ತೆಂಗಿನ ತುರಿ ಸಹ ಹಾಕೋಬೋದು. ಇನ್ನೂ ಸ್ವಲ್ಪ ಹಾಕೊಳ್ಳೋಣ, ಮೂರು ಸ್ಪೂನಷ್ಟು. ಮೂರು ನಾವೇನು ತಿಂಡಿ ತಿಂತೀವಲ್ಲ ಅದರಿಂದ ಒಂದು ಮೂರು ಸ್ಪೂನ್, ಟೇಬಲ್ ಸ್ಪೂನ್ ಆದರೆ ಒಂದು ಎರಡು ಸ್ಪೂನ್ ಅಷ್ಟು ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇದು. ಈಗಿಲ್ಲಿ ಎಮ್ ಟಿ ಆರ್ ಅವರ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹ್ಞೂ ಈಗ ನೋಡಿ ಇಲ್ಲಿ ಇದು ಬ ಸ್ವಲ್ಪ ಬೆಂದಿದೆ ಅಲ್ಲ, ಈಗ ನಾನಿಲ್ಲಿ ಹುಣಸೆ ರಸ ಹಾಕ್ಕೊಳ್ತಿದ್ದೀನಿ. ನೋಡ್ತಾ ಇದ್ದೀನಿ, ಇಲ್ಲಿ ಹುಣಸೆ ರಸ ಹಾಕ್ತಿದ್ದೀನಿ ನಾನು. ಚೆನ್ನಾಗಿ ಕಿವುಚ್ಕೊಂಡು ಈ ಥರ ಹಾಕಿ. ಇದಾದ ನಂತರ ಬೆಲ್ಲ ಹಾಕೊಳ್ತಿದ್ದೀನಿ, ಒಂದು ಲಿಂಬೆಹಣ್ಣಷ್ಟು ಬೆಲ್ಲ. ನಾವೆಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀವಲ್ಲ ಅಷ್ಟು ಬೆಲ್ಲ. ನೋಡಿ ಎಷ್ಟು ಚಂದ ಸ್ಮೆಲ್ ಬರ್ತಿದೆ ಅಂತ.
ಒಂದು ಐದು ನಿಮಿಷ ಇದನ್ನು ಈಗ ಇದಿಲ್ಲಿ ಕುದಿಯುವಾಗ ಉಪ್ಪು ಹಾಕೊಳ್ತಿದ್ದೀನಿ, ಎರಡು ಸ್ಪೂನ್ ಉಪ್ಪು. ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಮತ್ತೆ ನಾವು ಹಾಕ್ಕೊಳ್ಬೋದು, ಜಾಸ್ತಿ ಆದರೆ ಮತ್ತೆ ಕಷ್ಟ. ಅದಕ್ಕೆ ನಾನಿಲ್ಲಿ ಎರಡು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆಗ ನಾನು ಅಲ್ಲಿ ಆರು ಕಪ್ ನೀರು ಹಾಕಿದ್ದೆ, ಇಲ್ಲಿ ಇನ್ನೊಂದು ಎರಡು ಕಪ್ ನೀರು ಹಾಕ್ತಿದ್ದೀನಿ. ಇದು ಸ್ವಲ್ಪ ಒಂದು ಕುದಿ ಬರಲಿ, ಅಲ್ಲಿವರೆಗೂ ಇದನ್ನು ಕ್ಲೋಸ್ ಮಾಡಿ ಒಂದು ಒಂದು ಹತ್ತು ನಿಮಿಷ, ಹತ್ತು ಬೇಡ, ಐದು ನಿಮಿಷ ಬೆಂದರೆ ಸಾಕು. ಮತ್ತು ಇದನ್ನು ಇದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ಇಲ್ಲೇ ತೋರಿಸು. ಹ್ಞೂ ಹ್ಞೂ ಹಂಗೆ. ಹಾಂ, ಇದು ಒಂದು ಐದು ನಿಮಿಷ ಬೆಂದಾಗಿದೆ. ಈಗ ಬೆಂದಾಗಿದೆ, ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಇಲ್ಲಿ ತೋರಿಸು ನೋಡಿ, ಇದು ಎರಡು ವಿಸಿಲ್ ಎರಡು ವಿಸಿಲ್ ಆಗಿದೆ ಈಗ. ಓ ನೋಡಿ, ಕರೆಕ್ಟಾಗಿ ಬೆಂದಿದೆ ಈಗ. ಜಾಸ್ತಿ ಗಟ್ಟಿ ಇಲ್ಲ, ಜಾಸ್ತಿ ಇದನ್ನಾಗಿಲ್ಲ, ಆ ಥರ ಕರೆಕ್ಟಾಗಿ ಬೆಂದಿದೆ ನೋಡಿ.
ಹ್ಞೂ ಇದನ್ನು ಅಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದೆಲ್ಲ ಬೆಂದಾಗಿರ್ತದಲ್ಲ, ಜಾಸ್ತಿ ಕುದಿಯೋದು ಬೇಡ, ಇದು ಸ್ವಲ್ಪ ಬೆಂದರೆ ಸಾಕು, ಎಲ್ಲ ಮಿಕ್ಸ್ ಆದರೆ ಸಾಕು. ಈಗ ನೋಡಿ, ಇಲ್ಲಿ ಸ್ವಲ್ಪ ಅದು ಗಟ್ಟಿ ಆಗಿರೋದ್ರಿಂದ ಇಲ್ಲಿ ಬಿಸಿನೀರನ್ನೇ ಇಟ್ಕೊಂಡಿದ್ದೀನಿ ನಾನು. ಬಿಸಿಬೇಳೆ ಬಾತ್ ಇದು ಸ್ವಲ್ಪ ತೆಳುವಾಗೇ ಇರಬೇಕಿದು, ಸ್ವಲ್ಪ ಅದು ಆರ್ತಾ ಆರ್ತಾ ಗಟ್ಟಿಯಾಗಿಬಿಡ್ತದೆ ತುಂಬ. ಅದಕ್ಕಾಗಿ ಈ ಕನ್ಸಿಸ್ಟೆಂಟ್ ಇದರಲ್ಲಿ ಇದ್ದರೆ ಸಾಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ತೊಳೆದು ಕಟ್ ಮಾಡಿ ತೊಳೆದು ಕಟ್ ಮಾಡಿ ಹಾಕಬೇಕು. ರೆಡಿಯಾಗಿದೆ ಈಗ ನಮ್ಮ ಬಿಸಿಬೇಳೆ ಬಾತ್, ಬಿಸಿ ಬಿಸಿ ಬಿ ಆದ ಬಿಸಿ ಬಿಸಿ ಬೇಳೆ ಬಾತ್.
ಸ್ವಲ್ಪ ಅಷ್ಟೇ ಹಾಕು, ಸಾಕು. ನೋಡಿ, ನಮ್ಮ ಬಿಸಿಬೇಳೆಬಾತ್ ಫುಲ್ ರೆಡಿಯಾಗಿದೆ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಫೋಟೋ ತೆಗಿ, ಫೋಟೋ ಫೋಟೋ ಹಿಂಗೆ ಹಿಡ್ದಾಗ ಫೋಟೋ. ಈಗ ಮೇಲೆ ಇನ್ನೂ ಸ್ವಲ್ಪ ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ ನಾನು. ನಾವೆಷ್ಟು ತುಪ್ಪ ಹಾಕ್ತೀವಲ್ಲ ಅಷ್ಟು ಟೇಸ್ಟಾಗಿರುತ್ತದು. ಈಗ ತೆಗಿ ತೆಗಿ ಫೋಟೋ ತೆಗಿ ಫೋಟೋ ತೆಗಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಇದನ್ನು ತುಪ್ಪ ಹಾಕಿದ ನಂತರ. ನೋಡಿ, ನಮ್ಮ ಬಿಸಿಬೇಳೆಬಾತ್ ರೆಡಿ ಆಯ್ತು. ಈಗ ಟೇಸ್ಟ್ ಮಾಡಿ ಹೇಳಬೇಕೀಗ ಏನಂತ. ಟೇಸ್ಟ್ ಮಾಡಿ ಮಹೇಂದ್ರ ಹೇಳ್ತಾನೆ ಈಗ ಏನಾಗಿದೆ ಅಂತ. ಹಾಂ, ಇಲ್ಲಿ ನೋಡಿ, ನಮ್ಮ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಈಗ ಇಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ತರಕಾರಿ ಎಲ್ಲ ಬೆಂದಿದೆ, ಎಲ್ಲ ಕರೆಕ್ಟಾಗಿ ಸೆಟ್ಟಾಗಿದೆ. ಈಗ ನೋಡಿ ಚೆನ್ನಾಗಿದೆ ಅಲ್ಲ. ಸ್ವಲ್ಪ ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ
ಮುಂದಿಡಿ.
ಬೂಂದಿ ಹಾಕ್ಕೊಳ್ಬೇಕು ಇದ್ರೊಟ್ಟಿಗೆ. ಬೂಂದಿ ಅಥವಾ ಸೇವು ಅಥವಾ ಚಿಪ್ಸ್ ಏನಾದರೂ ಹಾಕಿ ತಿಂದರೆ ಸಖತ್ ಟೇಸ್ಟಾಗಿರತ್ತೆ. ನೀವು ಮಾಡ್ಕೊಳ್ಳಿ, ಖಂಡಿತ ಚೆನ್ನಾಗಿ ಬರುತ್ತೆ.
ಗೈಸ್, ಅಮ್ಮ ನನಗೆ ಇದು ನಾನು ಇದು ಹೊರಗಡೆ ಇದ್ದೆ. ಸೊ ಅಮ್ಮ ಇವತ್ತು ಮನೆಯಲ್ಲಿ ಏನು ಸ್ಪೆಷಲ್ ಅಂದರೆ ಬಿಸಿಬೇಳೆಬಾತ್. ನಾನು ಮುಂಚೆ ಒಂದು ಮುಂಚೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನಮ್ಮ ಅಮ್ಮ ಬಿಸಿಬೇಳೆಬಾತ್ ಸೂಪರಾಗಿ ಮಾಡ್ತಾರೆ ಅಂತ ಹೇಳಿದ್ದಲ್ಲ, ಬಿ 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 ಅಂತ. ಸೊ ಅದೇ ಥರ ಸೊ ಅಮ್ಮ ಇವತ್ತು ಸ್ಪೆಷಲ್ ಬಿಸಿಬೇಳೆಬಾತ್ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಟೇಸ್ಟ್ ಮಾಡೋಣ, ಎಷ್ಟು ಇದು ಮಾಡಿದ, ತುಂಬ ತುಂಬ ಮಾಡಿದ್ದಾರೆ. ಸೊ ಎಲ್ಲ ತಿನ್ನೋ ನೋಡಿ, ಇದು ಬಿಸಿಬೇಳೆಬಾತ್ ರೆಡಿ ಇದೆ. ಸೊ ಟೇಸ್ಟ್ ಮಾಡೋಣ, ಸೂಪರಾಗಿದೆ.
ಎಂಟು ಜನ.
ಅದೇ ಎಂಟು ಜನ ಎಂಟು ಜನ ಆಗೋಷ್ಟು ಮಾಡಿದ್ದಾರೆ ಇದು. ಸೊ ಅದನ್ನ ನಾವು ಒಬ್ಬನ ಖಾಲಿ ಮಾಡಲ್ಲ. ಸೊ ಇದನ್ನೇ ಮತ್ತಷ್ಟು video K food YouTube channel subscribe ಮಾಡಿ. ಹಾಗೆಯೇ ಇಂಥ ಇಂಥ ಒಳ್ಳೆಯ ರೆಸಿಪಿಗಳಿಗಾಗಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends, ನಮಸ್ಕಾರ.